ಈಗ ಎಲ್ಲೆಡೆ ಲೋಕಸಭೆ ಚುನಾವಣೆಯ ಕಾವು. ಆದರೆ ಮೈಕ್ರೋಸಾಫ್ಟ್ ಸಹ ಸಂಸ್ಥಾಪಕ Bill Gates ಜೊತೆಗೆ ಪ್ರಧಾನಿ Narendra Modi ಇವತ್ತು ಮುಕ್ತವಾಗಿ ಮಾತನಾಡಿದ್ದಾರೆ. ಫಿರ್ ಏಕ್ ಬಾರ್ ಮೋದಿ ಸರ್ಕಾರ ಅಂತ ತುಂಬಾ ಕಾನ್ಫಿಡೆಂಟ್ ಆಗಿ ಹೇಳಿರುವಂತಹ ಪ್ರಧಾನಿ, ಇಬ್ಬರ ಮಧ್ಯೆ ಏನ್ ಮಾತು ನಡೀತು ಇಲ್ಲಿದೆ ನೋಡಿ.
Bill Gates Modi ಸಮಾಗಮ, ಚುನಾವಣಾ ಕಾವಿದ್ರೂ ಕೂಲ್ ಟಾಕ್. ಒಬ್ಬರು ಮೈಕ್ರೋಸಾಫ್ಟ್ಗೆ ದೊರೆ, ಇನ್ನೊಬ್ಬರು ವಿಶ್ವದ ಅತಿದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರದ ಪ್ರಧಾನಿ. ಇದು ವಿಶ್ವದ ದೈತ್ಯ ನಾಯಕರ ಸಮ್ಮಿಲನ. ನವದೆಹಲಿಯ ಪ್ರಧಾನಿ ನಿವಾಸದಲ್ಲಿ Bill Gates ಮತ್ತು ಪ್ರಧಾನಿ ಮೋದಿ ಇವತ್ತು ಮುಕ್ತ ಮಾತುಕತೆ ನಡೆಸಿದ್ರು. ಕೃಷಿ, ಶಿಕ್ಷಣ ಮತ್ತು ಆರೋಗ್ಯ, ತಂತ್ರಜ್ಞಾನ ಹೀಗೆ ಅನೇಕ ಕ್ಷೇತ್ರಗಳ ಕುರಿತು ಚರ್ಚೆ ನಡೆಸಿದ್ರು.
इस टेक्नोलॉजी को डेमोक्रेटाइज कर दिया है। ये किसी की मोनोपोली नहीं रहेगी, ये जनता का होगा, जनता के द्वारा होगा, ताकि कॉमन मैन को भी टेक्नोलॉजी पर विश्वास पैदा होना चाहिए।
ಇದಷ್ಟೇ ಅಲ್ಲ, ಮೋದಿ ಮತ್ತು Bill Gates ಮಧ್ಯೆ ಇನ್ನೂ ಹಲವು ವಿಚಾರ ಚರ್ಚೆಯಾದವು. ವಿಶ್ವದಲ್ಲಿ ಡಿಜಿಟಲ್ ವಿಭಜನೆ ಬಗ್ಗೆ ಮಾತಿದೆ, ಆದ್ರೆ ಭಾರತದಲ್ಲಿ ಅದಾಗಲು ಬಿಡಲ್ಲ ಅಂತ ಮೋದಿ ಹೇಳಿದ್ರು. ಅಲ್ಲದೆ ಕಡಿಮೆ ವೆಚ್ಚದಲ್ಲಿ ಗರ್ಭಕಂಠದ ಕ್ಯಾನ್ಸರ್ ಲಸಿಕೆ ಅಭಿವೃದ್ಧಿಗಾಗಿ ವಿಜ್ಞಾನಿಗಳಿಗೆ ಆರ್ಥಿಕ ನೆರವು ನೀಡ್ತಿರುವುದನ್ನ ಗೇಟ್ಸ್ ತಿಳಿಸಿದ್ರು. ಈ ಲೋಕಸಭೆ ಚುನಾವಣೆಯಲ್ಲಿ ಅಭೂತಪೂರ್ವ ಗೆಲುವಿನೊಂದಿಗೆ ಮತ್ತೆ ಅಧಿಕಾರಕ್ಕೆ ಬರ್ತೇವೆ ಅಂತ ಮೋದಿ ಆತ್ಮವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ತಮಗೆ ತಂತ್ರಜ್ಞಾನದ ಮೇಲೆ ಅತೀವ ಆಸಕ್ತಿ ಇದೆ, ಆದ್ರೆ ಗುಲಾಮನಲ್ಲ, ಮಗುವಿನ ರೀತಿ ಕುತೂಹಲವಿದೆ ಎಂದು ಮೋದಿ ಹೇಳಿದ್ರು. G20 ಶೃಂಗಸಭೆ ಸಾಕಷ್ಟು ಫಲಿತಾಂಶ ನೀಡಿದೆ. ಉದ್ದೇಶಗಳ ಜೊತೆಗೆ ಹೊಂದಾಣಿಕೆಯಾಗಿದ್ದು ಅನುಷ್ಠಾನಕ್ಕೆ ತರ್ತೇವೆ. ನಿಮ್ಮ ಅನುಭವವು ಈ ಭಾವನೆ ಪ್ರತಿಧ್ವನಿಸುತ್ತೆ ಎಂದಿದ್ದಾರೆ ಪ್ರಧಾನಿ. ನಾಲ್ಕನೇ ಕೈಗಾರಿಕಾ ಕ್ರಾಂತಿಯಲ್ಲಿ ಡಿಜಿಟಲ್ ತಂತ್ರಜ್ಞಾನ ಪಾತ್ರ. ಕಾಶಿ ತಮಿಳು ಸಂಗಮಂನಲ್ಲಿ ತಮ್ಮ ಹಿಂದಿ ಭಾಷಣ AI ಬಳಸಿ ತಮಿಳಿಗೆ ಅನುವಾದಿಸಿದ್ದು, ನಮೋ ಡ್ರೋನ್ ದೀದಿ ಯೋಜನೆ ಸೇರಿ ಸಾಕಷ್ಟು ವಿಷಯಗಳ ಬಗ್ಗೆ ಮೋದಿ ಮಾತನಾಡಿದ್ದಾರೆ. ಜಗತ್ತಿನ ಅತಿದೊಡ್ಡ ವಾಣಿಜ್ಯೋದ್ಯಮಿ ಮತ್ತು ಪರೋಪಕಾರಿ Bill Gates ಸಣ್ಣ ಮಗುವಿನಂತೆ ಮೋದಿಯ ಒಂದೊಂದು ಮಾತು ತದೇಕ ಚಿತ್ತದಿಂದ ಕೇಳ್ತಾ ಇದ್ರು. ಸುಮಾರು 45 ನಿಮಿಷ ಇಬ್ಬರ ಮಧ್ಯೆ ಈ ಮಾತುಕತೆ ನಡೆಯಿತು. Bureau report, TV9.